ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
Star vibes YouTube ಚಾನಲ್ಗೆ ಸ್ವಾಗತ. ಇವತ್ತು ಗುರುವಾರ ರಾಯರಿಗೆ ಒಂದು ಕೋರಿಕೆ ಮೂಲಕ ಮುಡುಪನ್ನ ಕಟ್ತಾ ಇದ್ದೀನಿ. ನಾನು ಯಾಕೆ ಮುಡುಪು ಕಟ್ತಾ ಇದ್ದೀನಿ ಅಂತ ನಂಗೆ ಸೀರಿಯಸ್ಲಿ ಗೊತ್ತಿಲ್ಲ. ಯಾಕಂದರೆ ನಾನು ಮನೆಗೆ ಫೋಟೋ ತಂದಾಗ್ಲಿಂದನೂ ದೇವರು ನನಗೆ ಯಾವುದೂ ಇಲ್ಲ ಅಂತ ಅಂದಿಲ್ಲ. ಆದ್ರೂ ಯಾಕೋ ಗೊತ್ತಿಲ್ಲ, ಏನಕ್ಕೆ ಕಟ್ಟಬೇಕು ಅನಿಸ್ತು, ಏನಕ್ಕೆಲ್ಲ ಅದಾಗದೇ ಒದಗಿ ಬರ್ತಿದ್ಯೋ ಅನ್ನೋದು ಗೊತ್ತಿಲ್ಲ. ಅದರಲ್ಲೂ ಈ ವಾರ ಅಂತೂ ನಾನು ಒಂದು 9 ಥರ ಹೂವು ಹಾಕಿ ನಿಮಗೆ ಅಲಂಕಾರ ಮಾಡಬೇಕು ತಂದೆ ಅಂತ ಅನ್ಕೊತಾ ಇದ್ದೆ. ಸೀರಿಯಸ್ಲಿ ಹೇಳ್ತೀನಿ, 9 ಥರ ಹೂವನ್ನ ತಂದು ನಾನು ಈ ಸಲ ಅಲಂಕಾರ ಮಾಡಿದ್ದೀನಿ ದೇವರಿಗೆ. ನಾನು ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋ ಬದಲು ರಾಯರೇ ಮಾಡಿಸ್ಕೊಂಡಿದ್ದಾರೆ ಅವ್ರಿಗೆ ಅಂತಲೇ ಹೇಳ್ಬೋದು. ಯಾರಿಗೆ ಗೊತ್ತು ಯಾವ್ಯಾವ ಟೈಮಲ್ಲಿ ಏನೇನು ಪವಾಡ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಸೀರಿಯಸ್ಲಿ ನನ್ನ ಜೀವನದಲ್ಲಿ ಆಗ್ತಾರೋ ಪವಾಡನ ನಾನು ಹೇಳ್ಕೊಳ್ಳೋಕ್ಕಾಗ್ತಾಯಿಲ್ಲ, ಬಿಡೋಕ್ಕಾಗ್ತಾಯಿಲ್ಲ, ಆ ರೀತಿ ಆಗ್ತಿದೆ. ಮುಂದೊಂದು ದಿನ ನಾನು ಸೀರಿಯಸ್ಲಿ ಇದ್ರ ಬಗ್ಗೆ ಕಂಪ್ಲೀಟಾಗಿ ಹೇಳೇ ಹೇಳ್ತೀನಿ. ನಾನು ಒಂದು ದೊಡ್ಡ ಗಂಡಾಂತರ ಅಂತಲೇ ಹೇಳ್ಬೋದು, ಅದರಿಂದ ಬಚಾವಾಗಿದ್ದೀನಿ. ನನಗೆ ಗೊತ್ತೇ ಇರಲಿಲ್ಲ ಈ ಥರ ಎಲ್ಲ ನಡೀತಿದೆ, ಈ ಥರ ಎಲ್ಲ ಇದೆ ಅಂತ ಅಂದ್ಕೊಂಡು. ಸೀರಿಯಸ್ಲಿ ಅದನ್ನು ನೆನೆಸ್ಕೊಂಡ್ರೆ ಒಂದು ಸಲ ಭಯ ಆಗುತ್ತೆ, ಹಿಂಗೂ ಇತ್ತಾ ಅಂತ ಅಂದ್ಕೊಂಡು. ನನ್ನ ರಾಯರು ನನ್ನನ್ನು ಕಾಪಾಡ್ತಿದ್ದಾರೆ. ಅದರಲ್ಲೂ ರಾಯರ ಜೊತೆ ನಾನು ಮುನ್ಸ್ಕೊಂಡು ಬಿಟ್ಟಿದ್ದೆ, ಕೋಪ ಮಾಡ್ಕೊಂಡಿದ್ದೆ. ಅದನ್ನೆಲ್ಲ ನನ್ನನ್ನು ಕ್ಷಮಿಸಿ ನನ್ನನ್ನು ಅದರಿಂದ ಪಾರು ಮಾಡಿಕೊಡ್ತಾ ಇದ್ದಾರೆ. ತುಂಬ ತುಂಬಾ ನಾನು thanks ಅಂತ ಹೇಳಬೇಕು. ಎಷ್ಟು thanks ಹೇಳಿದ್ರು ನಾನು ಸಾಲದು ಅಂತಲೇ ಹೇಳ್ಬೋದು. ರಾಯರ ಹತ್ರ ಯಾಕೆ ಕೋಪ ಮಾಡ್ಕೊಂಡಿದ್ದೆ ಅಂತಲೇ ಹೇಳ್ತೀನಿ ಕೇಳಿ. ನಾನು ಮನೆಗೆ ಫೋಟೋ ತಂದಾಗ್ಲಿಂದನೂ ಒಂದು ದಿನವೂ ಮಿಸ್ ಆಗಿಲ್ಲ ನನಗೆ ರಾಯರು ಹೂ ಕೊಡೋದು. ಪ್ರತಿದಿನ ಹೂ ಕೊಡ್ತಾರೆ, ಪ್ರತಿದಿನ ಆಶೀರ್ವಾದ ಮಾಡ್ತಾರೆ, ತುಂಬ ಖುಷಿಯಾಗುತ್ತೆ. ಈಗ ರೀಸೆಂಟಾಗಿ ಒಂದು 15 ಡೇಸ್ ಬ್ಯಾಕು ರಾಯರ ಹತ್ರ, ಏನಪ್ಪ ನೀವು ಬರೀ ಹೂ ಮಾತ್ರ ಕೊಡ್ತೀರಾ, ಹೂ ಕೊಟ್ಟು ಕೊಟ್ಟು ಬರೀ ಸಮಾಧಾನ ಮಾಡ್ತೀರಾ, ಅದು ನೆರವೇರಿಸ್ತಿಲ್ಲ ನೀವು ಅಂತ ಅಂದ್ಬಿಟ್ಟೆ. ಅಂದಿದ್ದೇ ತಡ, ಆವತ್ತಿಂದ ನನ್ನ ರಾಯರು ನಂಗೆ ಹೂವೇ ಕೊಡ್ತಿರಲಿಲ್ಲ. ಬೇಜಾರಾಗ್ತಿತ್ತು, ಯಾಕೆ ನಾನು ಈ ಥರ ಅಂದ್ಬಿಟ್ಟೆ, ಯಾಕೆ ಈ ಥರ ಅಂದ್ಬಿಟ್ಟೆ ಅಂತ ನನಗೆ ನಾನೇ ಕೊರಗ್ತಿದ್ದೆ. ಫೈನಲಿ ರಾಯರ ಹತ್ರ ಕೂತ್ಕೊಂಡು, ನನ್ನ ತಪ್ಪಾಯ್ತಪ್ಪ, ನಾನು ಯಾರ ಹತ್ರ ಹೇಳ್ಕೊಳ್ಳ, ನಮ್ಮಮ್ಮ ಇದ್ದಿದ್ದರೆ ಅಟ್ಲೀಸ್ಟ್ ಅವ್ರ ಹತ್ರ ಹೋಗಿ ಹೇಳ್ಕೊತಿದ್ದೆ, ನನಗೆ ಯಾರಿದ್ದಾರೆ ನೀವು ಬಿಟ್ಟರೆ, ನಿಮ್ಮ ಹತ್ರನೇ ನಾನೆಲ್ಲ ಹೇಳ್ಕೋಬೇಕು ಅಂತ ಅಂದ್ಕೊಂಡು ಅಷ್ಟು ಬೇಡಿ ಕಾಡಿ ದೇವ್ರ ಹತ್ರ ಹತ್ಕೊಂಡು ಕೂತ್ಕೊಬಿಟ್ಟೆ. ಯಾಕೆ ನನಗೆ ಈ ಥರ ದೂರ ಮಾಡ್ತಿದ್ದೀರಾ,
ನಾನು ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೀನಿ, ನಾನು ಯಾರ ಹತ್ರ ಕ್ಷಮೆ ಕೇಳಲ್ಲ, ನಿಮ್ಮ ಹತ್ರ ನಿಮ್ಮ ಮಗಳು ತಪ್ಪು ಮಾಡ್ತಾಳೆ ಅಂದಮೇಲೆ ನೀವು ತಿದ್ದಿ ನಡೆಸ್ಬೇಕಲ್ವಾ ಅಂತ ಅಂದ್ಕೊಂಡು ತುಂಬಾ ಕೇಳಿಕೊಂಡೆ ದೇವರಿಗೆ. ಸೀರಿಯಸ್ಲಿ ಎಷ್ಟೊಂದು ಜನಕ್ಕೆ ಇದು ಏನೋ ಏನೋ ಒಂದು ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಆದರೆ ರಾಯರಿಂದ ನಿಜವಾದ ಪವಾಡಗಳಾಗಿರತ್ತಲ್ಲ, ಅವ್ರುಗಳ್ಗೆ ಗೊತ್ತಿರುತ್ತೆ ರಾಯರಿದ್ದಾರಾ ಇಲ್ವಾ, ನಿಜವಾಗ್ಲೂ ಇದು ಪವಾಡ ಆಗ್ತಿದ್ಯಾ ಇಲ್ವಾ ಅಂದ್ಕೊಂಡು. ನನಗದರ ಅನುಭವ ಆಗಿದೆ. ನಾನು ರಾಯರನ್ನ ನಂಬ್ತಾಯಿದ್ದೀನಿ, ಮುಂದೆನೂ ನಂಬ್ತೀನಿ ಕೂಡ. ನೋಡಿ, ರಾಯರು ತನ್ನ ಮಗಳ ಮೇಲೆ ಮುನ್ಸ್ಕೊಬಿಟ್ಟಿದ್ರು ಒಂದು 10 ದಿನ 15 ದಿನ. ಆದರೆ ಇವತ್ತು ನೋಡಿ ಎಷ್ಟು ಹೂ ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡು ತುಂಬಾ ಹೂ ಕೊಟ್ಟಿದ್ದಾರೆ. ಈ ಮಗಳನ್ನಂತೂ ಬಿಟ್ಕೊಡಲ್ಲ. ಏನೋ ಮಗಳ ಮೇಲೆ ಒಂದು ಸ್ವಲ್ಪ ಕೋಪ ಇತ್ತು ಅವ್ರಿಗೂ, ಅವ್ರಿಗೆ ಸಮಾಧಾನ ಮಾಡ್ಕೊಂಡವ್ರೆ. ಯಾವ ರೀತಿ ನಾನು ಫೀಲ್ ಮಾಡ್ತೀನಿ ಗೊತ್ತಾ, ನಮ್ಮಮ್ಮ ಇದ್ದಾಗ ನಾನೇನಾದರೂ ಅವ್ರಿಗೆ ಏನಾದರೂ ಹೇಳಿದ್ರೆ ಅವರು ನನ್ನ ಮಗಳು ಹಿಂಗೆ ಮಾಡಿಬಿಟ್ಲಲ್ಲ, ಅವಳು ತಪ್ಪು ಮಾಡ್ತಿದ್ದಾಳಲ್ಲ ಅಂತ ಮೌನವಾಗಿ ಕೂತ್ಕೊಬಿಡೋರು. ಅವಳನ್ನ ಸರಿ ದಾರಿಗೆ ತರಬೇಕಲ್ಲ ಅಂದ್ಕೊಂಡು. ಅದೇ ರೀತಿ ನನ್ನ ರಾಯರು ಕೂಡ ನನಗೆ ಮಾಡ್ತಿದ್ದಾರೇನೋ, ನನಗೆ ಬುದ್ಧಿ ಕಲಿಸ್ತಿದ್ದಾರೇನೋ ಅಂತ ಅಂದ್ಕೊಂಡು ಫೀಲ್ ಆಗುತ್ತೆ ನನಗೆ. ಅವ್ರ ಸ್ಥಾನದಲ್ಲಿ ಅವ್ರು ನಿಂತ್ಕೊಂಡು ನಮ್ಮ ಜೊತೆಯಾಗಿ ನಿಂತ್ಕೊಂಡು ಎಲ್ಲ ಕಷ್ಟ ಸುಖಗಳನ್ನ ನಮ್ಮನ್ನ ಮುಂದೆ ನಡೆಸ್ತಿದ್ದಾರೆ ಜೊತೆಯಾಗಿ ಅಂತ ಫೀಲ್ ಆಗ್ತಿದೆ. ನಾನು ತುಂಬಾ ಪುಣ್ಯ ಮಾಡಿದ್ದೆ ಅಂತ ಅನಿಸುತ್ತೆ ನನಗೆ ಇದೊಂದು ಪಡೆಯೋದಕ್ಕೆ. ಒಂದು ನಮ್ಮ ಮಮ್ಮಿ ಕಳ್ಕೊಂಡಿರ್ಬೋದು ನಾನು, ಆದರೆ ಈ ವಿಚಾರದಲ್ಲಿ ಅವ್ರ ಥರನೇ ನಿಂತ್ಕೊಂಡು ಪ್ರತಿಯೊಂದು ಹೆಜ್ಜೆಲೂ ನನಗೆ ಆಶೀರ್ವಾದ ಮಾಡ್ತಾಯಿದ್ದಾರೆ. ಪ್ರತಿದಿನವೂ ಒಂದೊಂದು ಕಡೆ ಒಂದೊಂದು ರೀತಿ ಪವಾಡಗಳು ಮಾಡ್ತಾನೆ ಇರ್ತಾರೆ ಅಂತೆ. ಆದರೆ ಈ ಗುರುವಾರ ನಮ್ಮ ಮನೇಲಿ ನನಗೆ ಒಂದು ರೀತಿ ಪವಾಡ ಅಂತಲೇ ಮಾಡಿಬಿಟ್ರು. ಅದು ಹೇಳ್ತಾ ಇದ್ದೀನಲ್ವ, ನನ್ನ ಕೈಲಿ ಹೇಳ್ಕೊಳಕ್ಕೆ ಆಗ್ತಾಯಿಲ್ಲ ಅದು ಏನು ಅಂತ. ನಿಜವಾಗ್ಲೂ ಮುಂದೊಂದು ದಿನ ನಾನು ಹೇಳೇ ಹೇಳ್ತೀನಿ ಅದನ್ನು, ಹಿಂಗಾಗಿತ್ತು ಹಿಂಗಾಗಿತ್ತು ಅಂತ. ಸೊ ನಿಮಗೂ ಆ ಪವಾಡ ಏನು ಅನ್ನೋದು ಗೊತ್ತಾಗುತ್ತೆ. ರಾಘವೇಂದ್ರ ಸ್ವಾಮಿ ನಮ್ಮ ಮನೆಗೆ ಬಂದಿದ್ದೇ ಒಂಥರ ಪವಾಡ ಇದ್ದಂಗೆ. ಅದನ್ನು ನಾನು ಶೇರ್ ಮಾಡಿದ್ದೀನಿ, ಎಷ್ಟೊಂದು ಜನ ನೋಡಿಲ್ಲ, ಒಂದು ಸಲ ಚೆಕ್ ಮಾಡಿ. ಹಾಗೆ ಎಷ್ಟೊಂದು ಜನ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಿದ್ರು, ಅಕ್ಕ ಹೂ ಕೇಳಿ, ಅಕ್ಕ ಹೂ ಕೇಳಿ ಅಂತ ಅಂದ್ಬಿಟ್ಟು. ನಾನು ಇದು ತಪ್ಪೇನೋ, ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ನಾನು ಅವ್ರಿಗೆಲ್ಲ ಕೇಳಿ ಹಾಕೋದು ತಪ್ಪೇನೋ ಅಂತ ಅಂದ್ಬಿಟ್ಟು ನಾನು ಹಿಂಜರಿತಿದ್ದೆ, ಯಾರಿಗೂ ಮಾಡಲ್ಲ ಅಂತ ಹೇಳ್ತಿದ್ದೆ. ಆ ಥರ ಎಲ್ಲ ನಾನು ಮಾಡಲ್ಲ ಮಾಡಲ್ಲ ಅಂತ ಅಂದ್ಬಿಟ್ಟು ಎಷ್ಟೊಂದು ಜನ ಕಮೆಂಟ್ಸ್ ಮಾಡ್ತಿದ್ರು. ಬಟ್ ಈಗ ಅನಿಸ್ತು ನಾನು ತಪ್ಪು ಮಾಡಿದೆ, ಇಲ್ಲ ಅವ್ರಿಗೆ ಕೇಳಬೇಕಿತ್ತೇನೋ ನಾನು ಅಂತ ನನಗೀಗ ಅನಿಸ್ತು. ಸೊ ಕಮೆಂಟ್ ಮಾಡಿ, ನೀವು ಕಮೆಂಟ್ನ ನಿಮ್ಮ ಹೆಸರು ಹಾಕಿ ಕಮೆಂಟ್ ಮಾಡಿ ಏನು ಪ್ರಾಬ್ಲಮ್ ಅಂತ. ನಾನು ಖಂಡಿತವಾಗ್ಲೂ ಕೇಳ್ತೀನಿ, ಕೇಳ್ಬಿಟ್ಟು ನಿಮಗೆ ಮೆಸೇಜನ್ನ ಕಳಿಸ್ತೀನಿ ನಾನು. ನನ್ನ ಇನ್ಸ್ಟಾಗ್ರಾಮಲ್ಲಿ ನೀವು ಫಾಲೋ ಮಾಡ್ಬೋದು, ಮಧುಶ್ರೀ ಮಧು ಅಂತ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ಬೋದು. ಪರ್ಸ್ನಲ್ಲಾಗಿ ಬೇಕಾದರೆ ಕಳಿಸ್ಕೊಡಿ ನಿಮ್ಮ ಏನಿದೆ ಕಷ್ಟ ಸುಖ. ನಾನು ನಿಜವಾಗ್ಲೂ ಪ್ರತಿ ಗುರುವಾರ ನಾನು ರಾಯರಿಗೆ ಕೇಳೇ ಕೇಳ್ತೀನಿ.
ಇದು ಒಂದು ಸ್ಟಾರ್ಟ್ ಮಾಡಬೇಕು ಅನ್ನೋದೊಂದು ಬಂದಿದೆ ಈಗ ನನ್ನ ಮನಸ್ಸಲ್ಲಿ. ಮೇ ಬಿ ರಾಯರೇ ಕೊಟ್ಟಿರ್ಬೋದೇನೋ, ಯಾಕಂದರೆ ನಾನು ರಾಯರ ಹತ್ರ ಕೂತ್ಕೊಂಡು ಕೇಳಿದೆ, ಈ ಥರ ಎಲ್ಲ ಮಾಡ್ತಿದ್ದಾರೆ ಸುಮಾರು ದಿನದಿಂದ, ನಾನು ಏನು ಮಾಡಲಪ್ಪ ಅಂತ ಕೇಳಿದಾಗ ಅವರೇ ಒಂದು ಹೂ ಪ್ರಸಾದ ಕೊಟ್ಟು ಹೇಳಿದ್ರು. ನಾನು ಕೇಳೋದು ಒಳ್ಳೆಯದೇ ಅಂತ ಅನಿಸ್ತು ನನಗೆ. ಸೊ ಕೇಳೋಣ, ಅದರಲ್ಲಿ ಏನಿದೆ, ನಾನು ಏನು ಕಳ್ಕೊಳ್ಳೋದಿದೆ, ಇನ್ನೊಬ್ರಿಗೆ ಒಳ್ಳೆಯದಾಗುತ್ತೆ, ನನ್ನ ಕಡೆಯಿಂದ ರಾಯರು ಇನ್ನೊಬ್ರಿಗೆ ಒಳ್ಳೇದು ಮಾಡ್ತಿದ್ದಾರೆ ಅಂದರೆ ನನಗೂ ಖುಷಿ ಅಲ್ವಾ. ಸೊ ಅದಕ್ಕೆ ನಿಮಗೆ ಏನೇ ಹೂ ಪ್ರಸಾದ ಕೇಳಬೇಕು ಅಂತ ಅಂದರೆ ಪ್ಲೀಸ್ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ಸ್ಟಾಗ್ರಾಮಲ್ಲಿ ನಾನು ನಿಮಗೆ ರಿಪ್ಲೈನ ಮಾಡೇ ಮಾಡ್ತೀನಿ. ನಿಮಗೆ ಹೂ ಪ್ರಸಾದಗಳನ್ನ ಕೇಳಿ ನಿಮಗೆ ಆ ಹೂ ಪ್ರಸಾದ ಇದೆಯಾ ಇಲ್ವಾ ಅಂತ ಅಂದ್ಕೊಂಡು ನಾನು ನಿಮಗೆ ಇನ್ಸ್ಟಾಗ್ರಾಮಲ್ಲೇ ಆನ್ಸರ್ ಮಾಡ್ತೀನಿ. ಯಾಕಂದರೆ ಯೂಟ್ಯೂಬಲ್ಲಿ ಮಾಡಿದ್ರೆ ಎಲ್ಲರಿಗೂ ಗೊತ್ತಾಗುತ್ತಲ್ವ, ನಿಮ್ಮ ಪರ್ಸ್ನಲ್ಸು ಎಲ್ಲರಿಗೂ ಗೊತ್ತಾಗುತ್ತೆ. ಸೊ ಅದಕ್ಕೋಸ್ಕರ ಬೇಡ, ಜಸ್ಟ್ ನಿಮ್ಮ ಹೆಸ್ರಾದರೆ ಸಾಕು ನನಗೆ. ನಿಮಗೇನು ಪ್ರಾಬ್ಲಮ್ ಅಂತ ಹೇಳಿ ಅಂದರೆ ಇನ್ಸ್ಟಾಗ್ರಾಮಲ್ಲಿ ನೀವು ಕಳಿಸ್ಕೊಟ್ರೆ ಮೆಸೇಜು ನಾನು ಖಂಡಿತವಾಗ್ಲೂ ಕೇಳ್ತೀನಿ. ಹಾಗೆ ನಾನು ಇನ್ನೊಂದು ಹೇಳ್ಕೊಳ್ಳೇಬೇಕು, ಏನು ಗೊತ್ತಾ, ನಾನು ಆಲ್ಮೋಸ್ಟ್ ನನ್ನ ಮಗನ ಪ್ರೆಗ್ನೆಂಟಲ್ಲಿದ್ದಾಗ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು. ಅಂದರೆ ಒಂದು 5 ಮಂತ್ ಪ್ರೆಗ್ನೆಂಟ್ ಇದ್ದಾಗ. ಈಗ ಅವನಿಗೆ ಬಂದು ಆಲ್ಮೋಸ್ಟ್ ಒಂದು 3 ಇಯರ್ಸ್ ಆಗೋಕ್ಕೆ ಬರ್ತಾಯಿದೆ ಒಂದು ಅಂದ್ಕೊಳ್ಳಿ. ಅಂದರೆ ಒಂದು 3.5 ಇಯರ್ಸಿಂದ ನಾನು ಯೂಟ್ಯೂಬ್ನ ಮಾಡ್ತಾಯಿದ್ದೀನಿ. ಬಟ್ ನನಗೆ ಯಾವುದೇ ರೀತಿ ಅರ್ನಿಂಗ್ಸ್ ಅಂತ ಆಗ್ತಿರಲಿಲ್ಲ. ನಾನು ರಾಯರನ್ನ ಕೇಳುವೆ, ಅಪ್ಪ ನನಗೆ ಒಂದು ದಿನಕ್ಕೆ 1 ರೂಪಾಯಿ ಅಂತನಾದರೂ ನಂದು ಅಂತ ಅರ್ನಿಂಗ್ಸ್ ಮಾಡಿಕೊಡಪ್ಪ ಅಂತ ಅಂದ್ಕೊಂಡು ಸೀರಿಯಸ್ಲಿ ಪೇಮೆಂಟ್ ಬರ್ತಾ ಇರೋದು ನನಗೆ ಖುಷಿ ಆಗ್ತಾಯಿದೆ. ಅದು ಎಲ್ಲ ನಿಮ್ಮೆಲ್ಲರಿಂದ ಹಾಗೆ ನನ್ನ ರಾಯರಿಂದ ಅಂತಲೇ ಹೇಳ್ಬೋದು. ಜಾಸ್ತಿ ಏನು ಪೇಮೆಂಟ್ ಬರ್ತಾಯಿಲ್ಲ, ಸ್ವಲ್ಪ ಸ್ವಲ್ಪನೇ ಬರ್ತಾ ಇರೋದು. ಅದರಲ್ಲೇ ನನಗೆ ಖುಷಿಯಾಗಿದೆ, ಯಾಕಂದರೆ ನಾನು ಅಂತ ಒಂದು ಸ್ವಲ್ಪ ಅರ್ನಿಂಗ್ ಮಾಡ್ತಿದ್ದೀನಲ್ವಾ ಅಂತ ಅಂದ್ಕೊಂಡು ಫೈನಲಿ ಒಂದು ಡೇ ನಾನು ಯೂಟ್ಯೂಬ್ ಪೇಮೆಂಟ್ ಇಟ್ಕೊಂಡು ನಾನು ಯೂಟ್ಯೂಬಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ನೋಡ್ತಿರ್ಬೋದು, ಇದೇ ನನಗೆ ರಾಯರು ಕೊಟ್ಟಿರೋ ಅಷ್ಟು ಹೂಗಳು ಎಷ್ಟು ಕೊಡ್ತಿದ್ದಾರೆ ಅಂದರೆ ತುಂಬಾ ಕೊಡ್ತಿದ್ದಾರೆ. ಇವತ್ತಂತೂ ಅವ್ರ ಆಶೀರ್ವಾದ ತುಂಬ ನನ್ನ ಮೇಲಿದೆ ಅಂತ ಹೇಳ್ತಾ ಈ ವಿಡಿಯೋನ ಇವತ್ತಿಗೆ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you so much ಅಂತ ಹೇಳ್ತಾ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ.